Hi friends, welcome back to SP Tech Kannada YouTube channel. ಈ ಒಂದು ವಿಡಿಯೋನ ಒಂದು ಯಾರೆಲ್ಲ ಒಂದು ರೈತರಾಗಿದ್ದಾರೆ, ಸೊ ಅಂಥವರಿಗೆ ಒಂದು ಪ್ರಮುಖ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಯಾಕಪ್ಪ ಅಂತಂದರೆ ಈಗಾಗಲೇ ಒಂದು ಜುಲೈ ತಿಂಗಳ ಒಳಗಾಗಿ, ಅಂತಂದರೆ ಇದೇ ಜುಲೈ ತಿಂಗಳ 31ರ ಒಳಗಾಗಿ ಯಾರೆಲ್ಲ ಒಂದು ಪಹಣಿಗೆ ಆಧಾರ್ ಲಿಂಕ್ ಮಾಡಿಸಿಲ್ವೋ, ಸೊ ಅಂಥವರು ಕಡ್ಡಾಯವಾಗಿ ಒಂದು ಪಹಣಿಗೆ ಆಧಾರ್ ಲಿಂಕ್ ಮಾಡಿಸ್ಬೇಕಂತ ಕಂದಾಯ ಇಲಾಖೆ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಈ ಒಂದು ಆದೇಶನ ಹೊರಡಿಸಿದ್ದಾರೆ. ಸೊ ಯಾಕಪ್ಪ ಅಂತಂದರೆ, ಸೊ ಒಂದು ರೈತರಿಗೆ ಒಂದು ಯಾವುದೇ ರೀತಿಯಾಗಿ ಆಸ್ತಿಯಲ್ಲಿ ಭೂಮಿಯಲ್ಲಿ ಸೊ ಯಾವುದೇ ರೀತಿಯಾಗಿ ವಂಚನೆ ಆಗಬಾರದು. ಸೊ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಆಸ್ತಿಗಳು, ಅವರ ಒಂದು ಡಾಕ್ಯುಮೆಂಟ್ಸ್ಗಳು ಯಾವುದೇ ರೀತಿಯಾಗಿ ದುರ್ಬಳಕೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಒಂದು ಆದೇಶನ ಹೊರಡಿಸಿದ್ದಾರೆ. ಸೊ ಇನ್ನು ಯಾರು ಒಂದು ಈ ಒಂದು ಪಹಣಿಗೆ ಆಧಾರ್ ಲಿಂಕ್ ಮಾಡಿಸಿಲ್ವೋ, ಸೊ ಅಂಥವರು ಎಲ್ಲರೂ ಕೂಡ ಇದೇ ಒಂದು ಜುಲೈ 31ರ ಒಳಗಾಗಿ ಈ ಒಂದು ಪಹಣಿಗೆ ಆಧಾರ್ ಲಿಂಕ್ ಮಾಡಿಸ್ಕೊಳ್ಳಿ. ಸೊ ಯಾಕಪ್ಪ ಅಂತಂದರೆ, ಸೊ ಅನೇಕ ಒಂದು ರೈತರಾಗಿರ್ಬೋದು ಅಥವಾ ಅನೇಕ ಒಂದು ರೈತರ ಒಂದು ಆಸ್ತಿಗಳು, ಒಂದು ಭೂಮಿ ಆಗಿರ್ಬೋದು, ಸೊ ಅವರಿಗೆ ಒಂದು ಯಾವುದೇ ರೀತಿಯಾಗಿ ಅವ್ರಿಗೆ ಮಾಹಿತಿ ಇರುವುದಿಲ್ಲ. ಸೊ ಇದರಿಂದಾಗಿ ಸೊ ಯಾವ್ಯಾವುದೋ ಒಂದು ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ಮಾಡಿಕೊಂಡು ಸೊ ಅಂಥವರ ಒಂದು ರೈತರ ಒಂದು ಸಣ್ಣ ರೈತರ ಒಂದು ಆಸ್ತಿಗಳು ಅಥವಾ ಭೂಮಿಗಳು ಒಂದು ಲಪಟಾಯಿಸುವ ಒಂದು ಸಾಧ್ಯತೆ ಹೆಚ್ಚಾಗಿರುವುದರಿಂದ, ಸೊ ಈ ರೀತಿಯಾಗಿ ಒಂದು ಅವರ ಒಂದು ಪಹಣಿಗೆ ಒಂದು ಆಸ್ತಿಯ ಒಂದು ಡಾಕ್ಯುಮೆಂಟ್ಸ್ಗಳಿಗೆ ಒಂದು ಆಧಾರ್ ಲಿಂಕ್ ಮಾಡಿಸುವುದರಿಂದ ಕಡ್ಡಾಯವಾಗಿದೆ ಸ್ನೇಹಿತರೆ. ಇದರಿಂದ ಅವರ ಒಂದು ಆಸ್ತಿಗಳು ಸೊ ದುರ್ಬಳಕೆ ಆಗುವುದು ಅಥವಾ ಒಂದು ವಂಚನೆ ಆಗುವುದರಿಂದ ಸೊ ಇದೊಂದು ಸುರಕ್ಷಿತವಾಗಿರುತ್ತೆ ಅಂತ ಈ ಒಂದು ಆಧಾರ್ ಲಿಂಕ್ ಮಾಡಿಸೋದು ಕಡ್ಡಾಯ ಮಾಡಿದ್ದಾರೆ ಸ್ನೇಹಿತರೆ. ಸೊ ಇದು ಒಂದು ಬಹಳ ಒಂದು ಉಪಯುಕ್ತವಾಗಿರತಕ್ಕಂಥದ್ದು. ಸೊ ಇದರಿಂದ ಎಲ್ಲ ಒಂದು ರೈತರ ಒಂದು ಆಸ್ತಿ ಆಗಿರ್ಬೋದು, ಭೂಮಿ, ಹೊಲ, ಗದ್ದೆಗಳು ಇವೆಲ್ಲ ಒಂದು ಸ್ನೇಹಿತರೆ ಒಂದು ಸೇಫ್ ಆಗಿರುತ್ತೆ ಅಂತ ಹೇಳ್ಬೋದು. ಜೊತೆಗೆ ಈ ಒಂದು ಪಹಣಿಗೆ ಆಧಾರ್ ಲಿಂಕ್ ಮಾಡಿಸ್ಬೇಕಪ್ಪ ಅಂತಂದರೆ ಎಲ್ಲಿ ಮಾಡಿಸೋದು ಅಂತ ಕೇಳಿದರೆ, ಸೊ ಪ್ರತಿಯೊಂದು ಗ್ರಾಮ ಪಂಚಾಯತಿಯ ಗ್ರಾಮ ಲೆಕ್ಕಾಧಿಕಾರಿಗಳಲ್ಲಿ ಒಂದು ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ಲೆಕ್ಕಾಧಿಕಾರಿಗಳು ಈ ಒಂದು ಪಹಣಿಗೆ ಆಧಾರ್ ಲಿಂಕ್ ಮಾಡಿಸ್ತಾರೆ ಸ್ನೇಹಿತರೆ. ಸೊ ಪಹಣಿಗೆ ಆಧಾರ್ ಲಿಂಕ್ ಮಾಡಿಸ್ಬೇಕಂತಂದರೆ ಏನೇನು ಡಾಕ್ಯುಮೆಂಟ್ಸ್ನ ತೆಗೆದುಕೊಂಡು ಹೋಗ್ಬೇಕಂತಂದರೆ, ಸೊ ಮೊದಲನೇದಾಗಿ ನಿಮ್ಮ ಒಂದು ಪಹಣಿನ ತೆಗೆದುಕೊಳ್ಳಿ, ಜೊತೆಗೆ ನಿಮ್ಮ ಒಂದು ಆಧಾರ್ ಕಾರ್ಡನ್ನ ತೆಗೆದುಕೊಳ್ಳಿ, ಜೊತೆಗೆ ನಿಮ್ಮ ಒಂದು ಫೋಟೋನ ತೆಗೆದುಕೊಳ್ಳಿ. ನಂತರ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಯಾವುದಾಗಿರುತ್ತೆ, ಸೊ ಆ ಒಂದು ಮೊಬೈಲ್ ನಂಬರ್ನ ತೆಗೆದುಕೊಂಡು ಹೋಗಬೇಕಾಗುತ್ತೆ. ಸೊ ಈ ಒಂದು 4 ಡಾಕ್ಯುಮೆಂಟ್ಸ್ಗಳನ್ನ ನೀವು ತೊಗೊಂಡು ಹೋದರೆ ಸೊ ನಿಮ್ಮ ಒಂದು ಪಹಣಿಗೆ ಆಧಾರ್ ಲಿಂಕ್ ಮಾಡಿಸಿ ಕೊಡ್ತಾರೆ. ಸೊ ಇದು ಒಂದು ಹೊಸ ಮಾಹಿತಿಯಾಗಿತ್ತು ಸ್ನೇಹಿತರೆ, ಈ ಒಂದು ಪಹಣಿಗೆ ಆಧಾರ್ ಲಿಂಕ್ ಮಾಡಿಸೋದು. ಸೊ ಮುಂದಿನ ಈ ಒಂದು ತಿಂಗಳ ಒಳಗಾಗಿ ಮಾಡಿಸ್ಬೇಕಂತ ಒಂದು ಆದೇಶನ ಹೊರಡಿಸಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ನೀವೇನಾದರೂ ಹಣ ಕಟ್ಟಿ ಕೂಡ ಈ ಒಂದು ಪಹಣಿಗೆ ಆಧಾರ್ ಲಿಂಕ್ ಮಾಡಿಸ್ಕೊಳ್ಬೇಕಾಗುತ್ತೆ. ಸೊ ಮುಂದಿನ ತಿಂಗಳಲ್ಲಿ ಒಂದು ಡೇಟ್ನ ವಿಸ್ತರಣೆ ಮಾಡ್ತಾರೋ ಮಾಡಲೋ ಗೊತ್ತಿಲ್ಲ. ಸೊ ಮಾಡಿದರೆ ಖಂಡಿತವಾಗಿ ನಾನು ಮತ್ತೊಂದು ವಿಡಿಯೋದಲ್ಲಿ ತಮಗೆ ಒಂದು ಪಹಣಿಗೆ ಆಧಾರ್ ಲಿಂಕ್ ಮಾಡುವ ಡೇಟ್ ಎಕ್ಸ್ಟೆಂಡ್ ಆದರೆ ಸೊ ನಿಮಗೆ ಖಂಡಿತವಾಗಿ ವಿಡಿಯೋ ಮಾಡಿ ತಿಳಿಸ್ತೀನಿ.
ಈ ಒಂದು ಪಹಣಿಗೆ ಆಧಾರ್ ಲಿಂಕ್ ಮಾಡಿಸೋದ್ರಿಂದ ದೊಡ್ಡ ಮತ್ತು ಸಣ್ಣ ರೈತರ ಒಂದು ಮಾಹಿತಿಗಳನ್ನು ಅವರು ಒಂದು ಸಂಗ್ರಹಿಸುತ್ತಾರೆ ಸ್ನೇಹಿತರೆ. ಜೊತೆಗೆ ಮತ್ತೇನಪ್ಪ ಅಂತಂದರೆ, ಈ ಒಂದು ಪಹಣಿಗೆ ಆಧಾರ್ ಲಿಂಕ್ ಮಾಡಿಸೋದ್ರಿಂದ ಸೊ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳು, ಸೊ ಅಂತಂದರೆ ರೈತರಿಗೆ ಸಿಗುವಂಥ ಎಲ್ಲ ಸೌಲಭ್ಯಗಳು ಸೊ ಆಧಾರ್ ಮುಖಾಂತರ ಒಂದು DBT ಮುಖಾಂತರ ನಿಮ್ಮ ಒಂದು ನೇರವಾಗಿ ನಿಮ್ಮ ಒಂದು ಅಕೌಂಟ್ಗೆ ಬರುವಂಥದ್ದು ಸ್ನೇಹಿತರೆ. ಸೊ ಈಗಾಗಲೇ ಒಂದು PM Kisan ಯೋಜನೆಯಡಿ ಸೊ ರೈತರ ಖಾತೆಗೆ ಒಂದು ಅಮೌಂಟ್ ಬರ್ತಿದೆಯಲ್ಲ, ಸೊ ಅದೇ ರೀತಿಯಾಗಿ ಬೇರೆಯವರ ಒಂದು ಖಾತೆಗೆ ಅಮೌಂಟ್ ಹೋಗದೆ ನೇರವಾಗಿ ಯಾರ ಒಂದು ಪಹಣಿಗೆ ಆಧಾರ್ ಲಿಂಕ್ ಆಗಿರುತ್ತೆ ಯಾರ ಒಂದು ರೈತರ, ಸೊ ಅಂಥವರ ರೈತರ ಒಂದು ಅಕೌಂಟ್ಗೆ ಈ ಒಂದು ಹಣನ ಬರುತ್ತೆ. ಸೊ ಈ ರೀತಿಯಾಗಿ ಒಂದು ಯಾವುದೇ ರೀತಿಯಾಗಿ ಫೇಕ್ ಡಾಕ್ಯುಮೆಂಟ್ಸ್ಗೆ ಒಂದು ಮತ್ತು ನಿಮ್ಮ ಒಂದು ಬ್ಯಾಂಕ್ನಲ್ಲಿರುವಂಥ ಅಮೌಂಟ್ನ ಬೇರೆ ಒಂದು ಅಕೌಂಟ್ಗೆ ವರ್ಗಾವಣೆ ಆಗದೆ ಸೊ ನೇರವಾಗಿ ನಿಮ್ಮ ಒಂದು ಅಕೌಂಟ್ಗೆ ಈ ಒಂದು ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳು ಎಲ್ಲವೂ ಕೂಡ ನಿಮ್ಮ ಒಂದು ಹಣ ಒಂದು ಬರುವುದಿದ್ದರೆ ಸೊ ನಿಮ್ಮ ಒಂದು ಅಕೌಂಟಿಗೆ ಬರುತ್ತೆ ಅಂತ ಹೇಳುತ್ತಾ, ಸೊ ಈ ಒಂದು ಹೊಸ ಮಾಹಿತಿ ಆಗಿತ್ತು ಸ್ನೇಹಿತರೆ. ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ.
Yeah.